ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆ ಬೆಳೆದಿರ್ತಾರೆ. ಅದು ನಾಯಿಗಳು, ಹಂದಿಗಳು, ಕಾಡಂದಿಗಳು ಬಂದು ಒಳಕ್ಕೆ ನುಗ್ಬಿಡ್ತವೆ ಅನ್ನೋ ಉದ್ದೇಶಕ್ಕೆ ಲೇಸರ್ ಬ್ಲೇಡ್ ಅನ್ನೋದು ಯೂಸ್ ಮಾಡ್ತೀವಿ. ತಂತಿ ಏನಿದೆ ಸರ್, ಇದು ಟಾಟಾ ಕಂಪ್ನಿ ತಂತಿ ಸರ್. ಟಾಟಾ ಕಂಪ್ನಿ ಬಿಟ್ಟು ಮುಳ್ತಂತಿ ಯಾವುದೇ ಥರ ತಂತಿ ಹಾಕಲ್ಲ. ಮೆಸ್ಸು ಅಷ್ಟೇ ಸರ್, ಜನ ಕಸ್ಟಮರು ಯಾವ ಥರ ಕೇಳ್ತಾರೆ ಆ ಥರ ಮೆಶ್ ಹಾಕ್ಕೊಡ್ತೀವಿ. ಈ ಥರ ಶಾರ್ಪ್ನೆಸ್ ಮೆಸ್ಸು ಏ ಹಾಕ್ಕೊಡ್ತೀವಿ ಸರ್. ಏನಕ್ಕೆ ಅಂತಂದರೆ ಇದ್ರ ಇರೋದ್ರಿಂದ ಯಾರು ಕೂಡ ಆಚೆಗೆ ಒಳಕ್ಕೆ ನೆಗೆಯೋಕ್ಕಾಗಲ್ಲ. ಆಮೇಲೆ ಇದು ಕಂಬ ಏಳು ಅಡಿ ಕಂಬ ಸರ್, ಒಂದೂವರೆ ಅಡಿ ಗುಂಡಿ ಹೋಗೈತೆ, ಐದೂವರೆ ಅಡಿ ಮೇಲ್ದೋಗೈತೆ. ಇದು ಮೆಶ್ ಬಂದು ಆರು ಅಡಿ ಮೆಸ್ಸು ಸರ್, ಕಂಬದಿಂದ ಅರ್ಧ ಅಡಿ ಮೇಲಿದೆ. ಇಡೀ ಸ್ಟೇಟ್ ಕರ್ನಾಟಕದಲ್ಲಿ ಯಾವುದೇ ಮೂಲೆ ಆದ್ರೂ ಸರಿ ಸರ್, ನೀವು ಒಂದೇ ಒಂದು ಫೋನ್ ಮಾಡಿದ್ರೆ ಸಾಕು ಸರ್, ನಿಮ್ಮ ಜಾಗಕ್ಕೆ ಬಂದು ಜಾಗ ನೋಡ್ತೀವಿ ಸರ್. ಕೆಲಸ ಈ ಥರ ಮಾಡ್ಕೊಡಿ ಅಂದರೆ ಈ ಥರ ಮಾಡ್ಕೊಡ್ತೀವಿ ಸರ್. ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತೀವಿ ಸರ್ ನಾವು ಮೆಸ್ಸಲ್ಲಿ. ಈ ಎಲ್ಲ ತಂತಿ ಮತ್ತು ಮೆಶ್ ತೂಕ ಎಲ್ಲ ಈ ಮೂಲೆ ಕಂಬದಲ್ಲಿ ನಿಂತಿರ್ತದೆ ಸರ್. ಅದಕ್ಕೆ ಇದನ್ನ ಜೋಡಿ ಕಂಬ ಅಂತ ನಿಲ್ಸೋದು. ಕೆಲಸ ನೋಡಿ ಕೆಲಸ ಕೊಡಿ ಸರ್, ನಮಗೆ ವಿಡಿಯೋ ನೋಡಿ ಯಾರು ಕೆಲಸ ಕೊಡ್ತಾ ಇಲ್ಲ ಸರ್ ನಿಮಗೆ ಇದ್ರ.
ಸರ್ ನಮಸ್ಕಾರ.
ಹಾಂ ನಮಸ್ತೆ ಸರ್.
ಸರ್, ಮೊದಲನೇದಾಗಿ ನಿಮ್ಮ ಒಂದು ಕಿರುಪರಿಚಯ ಮಾಡಿಕೊಡಿ ಸರ್ ನಮಗೆ.
ಸರ್ ನಮ್ಮ ಹೆಸರು ಬಂದು ರಾಜೇಶ್ ಅಂತ. ನಾವು ಇರೋದು ಬಂದು ನೇಟಿವ್ ಬಂದು ಮಾಗಡಿ ಸರ್.
ಹಾಂ.
ನಮ್ಮದು ವರ್ಕ್ ಬಂದು ಫಿನಿಶಿಂಗ್ ವರ್ಕು ಸರ್, ಮುಳ್ತಂತಿ, ಮೆಸ್ಸು, ಲೇಸರ್ ಬ್ಲೇಡು.
ಹ್ಞೂ
ಮೊದಲನೇದಾಗಿ ಲೇಸರ್ ಬ್ಲೇಡ್ ಬಗ್ಗೆ ಹೇಳ್ತೀನಿ ಸರ್. ಅದು ಲೇಸರ್ ಬ್ಲೇಡ್ ಬಂದು ಆರ್ಮಿನಲ್ಲಿ ಯೂಸ್ ಮಾಡ್ತಾಯಿದ್ರು.
ಹ್ಞೂ
ಅದು ಏನಕ್ಕೆ ಯೂಸ್ ಮಾಡ್ತಾಯಿದ್ರು ಅಂತಂದರೆ, ಹೊರದೇಶದವರು ನಮ್ಮ ದೇಶಕ್ಕೆ ಬಂದು ಬರಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಅದು ಲೇಸರ್ ಬ್ಲೇಡ್ ಯೂಸ್ ಮಾಡ್ತಾಯಿದ್ರು. ಅದನ್ನು ನಾವು ಇವಾಗ ಕರ್ನಾಟಕದಲ್ಲೇ ಫಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ನಾವೇ ಮಾಡಿ ಅದನ್ನು ರೈತರುಗಳಿಗೆ ಹಾಕೊಟ್ಟು, ಏನಕ್ಕೆ ಅಂತಂದರೆ ಇವಾಗ ರೈತರುಗಳು ಒಂದು ಬೆಳೆ ಅಂತ ಹಾಕಿರ್ತಾರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆ ಬೆಳೆದಿರ್ತಾರೆ. ಅದು ನಾಯಿಗಳು, ಹಂದಿಗಳು, ಕಾಡಂದಿಗಳು ಬಂದು ಒಳಕ್ಕೆ ನುಗ್ಬಿಡ್ತವೆ ಅನ್ನೋ ಉದ್ದೇಶಕ್ಕೆ ಲೇಸರ್ ಬ್ಲೇಡ್ ಅನ್ನೋದು ಯೂಸ್ ಮಾಡ್ತೀವಿ. ಆಮೇಲೆ ಈ ಮೆಶ್ ಏನಿದೆ ಸರ್, ಇದು ಮೆಶ್ ಬಂದು ಇದು ನಾಲ್ಕುದು ಅಂದರೆ ಯಾವುದೇ ನಾಯಿ ಆಗ್ಬೋದು, ಯಾವುದೇ ಒಂದು ಪ್ರಾಣಿ ಕೂಡ ನುಗ್ಗಕ್ಕೆ ಸಾಧ್ಯ ಇಲ್ಲ ಸರ್.
ಹ್ಞೂ ಓಕೆ.
ಏನಕ್ಕೆ ಅಂತಂದರೆ ಆ ಥರ ಇದೆ ಇದೆ ಮೆಶ್ಶು. ಕಲ್ಲು ಅಷ್ಟೇ ಸರ್, ಕೋಲಾರ ಕಂಬ. ಈ ಕಂಬ ಬಂದು ನಮಗೆ ನಿಮಗೆ ಆರು ಅಡಿಯಿಂದ ಹಿಡಿದು ಹನ್ನೆರಡು ಅಡಿವರೆಗೂ ಸಿಗುತ್ತೆ ಸರ್ ಕಂಬ. ಯಾವ ಥರ ಕೇಳ್ತೀರ ನೀವು ಜನಗಳು ಆ ಥರ ಕಂಬ ಹಾಕ್ಕೊಡ್ತೀವಿ ಸರ್. ಆಮೇಲೆ ಇದು ತಂತಿ ಏನಿದೆ ಸರ್, ಇದು ಟಾಟಾ ಕಂಪ್ನಿ ತಂತಿ ಸರ್. ಟಾಟಾ ಕಂಪ್ನಿ ಬಿಟ್ಟು ಮುಳ್ತಂತಿ ಯಾವುದೇ ಥರ ತಂತಿ ಹಾಕಲ್ಲ. ಮೆಸ್ಸು ಅಷ್ಟೇ ಸರ್, ಜನ ಕಸ್ಟಮರು ಯಾವ ಥರ ಕೇಳ್ತಾರೆ ಆ ಥರ ಮೆಶ್ ಹಾಕ್ಕೊಡ್ತೀವಿ. ಆಮೇಲೆ ಇದು ಶಾರ್ಪ್ನೆಸ್ ಏನಿದೆ ಸರ್, ಈ ಶಾರ್ಪ್ನೆಸ್ ಬಂದು ಯಾರ ಹತ್ರನೂ ಸಿಗಲ್ಲ. ಯಾಕೆಂದರೆ ಇದು ನಮ್ಮದು ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ, ಫ್ಯಾಕ್ಟ್ರಿ ಆಗಿರೋದ್ರಿಂದ ಈ ಥರ ಶಾರ್ಪ್ನೆಸ್ ಮೆಸ್ಸು ಏ ಹಾಕ್ಕೊಡ್ತೀವಿ ಸರ್. ಏನಕ್ಕೆ ಅಂತಂದರೆ ಇದ್ರ ಇರೋದ್ರಿಂದ ಯಾರು ಕೂಡ ಆಚೆಗೆ ಒಳಕ್ಕೆ ನೆಗೆಯೋಕ್ಕಾಗಲ್ಲ. ಏಕಪ್ಪ ಅಂದರೆ ಈ ಶಾರ್ಪ್ ಇರುತ್ತೆ, ಭಯ ಇರುತ್ತೆ ಜನಗಳಿಗೆ, ಚುಚ್ಕೊಳ್ಳುತ್ತೆ, ತಡೆಯಪ್ಪ ನೆಗಿಬಾರ್ದು ಅಂತ. ಆಮೇಲೆ ಇದು ಕಂಬ ಏಳು ಅಡಿ ಕಂಬ ಸರ್, ಒಂದೂವರೆ ಅಡಿ ಗುಂಡಿ ಹೋಗೈತೆ, ಐದೂವರೆ ಅಡಿ ಮೇಲ್ದೋಗೈತೆ. ಇದು ಮೆಶ್ ಬಂದು ಆರು ಅಡಿ ಮೆಸ್ಸು ಸರ್, ಕಂಬದಿಂದ ಅರ್ಧ ಅಡಿ ಮೇಲಿದೆ. ಕೆಲವೊಬ್ರು ಸುಟ್ಕಲ್ ತಂದು ಹಾಕ್ತಾರೆ ಸರ್, ನಮ್ಮ ಹತ್ರ ಆ ಥರ ಬರಲ್ಲ, ಹಸಿ ಕಲ್ಲೇ ಬರೋದು ನಮ್ಮ ಹತ್ರ. ಹಸಿ ಕಲ್ಲು ಇದು ಕೋಲಾರದಿಂದ ಬರೋವಂಥ ಕಲ್ಲು ಸರ್. ಇದನ್ನ ಕೈಯಿಂದ ಸಿಗಿಯೋದು, ಮಿಷಿನ್ ಆಗಲಿ ಯಾವುದೇ ಥರ ಮ್ಯಾನುಫ್ಯಾಕ್ಚರ್ ಆಗಲಿ ಯೂಸ್ ಮಾಡಲ್ಲ. ಕೈ ಏನೈತೆ ಕೈಲಿ ಸಿಗಿಯೋದ್ರು ಸರ್. ಇದು ನೋಡ್ತಾ ಇದ್ದೀರಲ್ಲ, ಇದು ಉಳಿ ಹಚ್ಚು ಏನೈತೆ ಇದು ಕೈಲಿ ಸಿಗೋದು. ಮತ್ತೆ ಇಲ್ಲಿ ನೋಡಿ ಸರ್, ಕೆಳಗಡೆ ಒಂದೇ ಒಂಚೂರು ಗ್ಯಾಪ್ ಇಲ್ಲ, ಯಾವುದೇ ಥರ ಗ್ಯಾಪ್ ಇಲ್ಲ, ಯಾವುದೇ ಪ್ರಾಣಿಗಳು ನುಗ್ಬು ನುಗ್ಗಿ ಕೂಡ ಬರೋಕ್ಕಾಗಲ್ಲ ಸರ್. ಆ ಥರ ಇರುತ್ತೆ ಸರ್ ಇದು ಕೆಲಸ.
ಕೆಲಸ ನೋಡಿ ಕೆಲಸ ಕೊಡಿ ಸರ್ ನಮಗೆ. ವಿಡಿಯೋ ನೋಡಿ ಯಾರು ಕೆಲಸ ಕೊಡ್ತಾ ಇಲ್ಲ ಸರ್ ನಿಮಗೆ. ಇದುವರೆಗೂ ನಾವು ಎಂಟು ವರ್ಷದಿಂದ ಈ ಕೆಲಸ ಮಾಡ್ತಾ ಬರ್ತಾ ಇದೀವಿ, ಇದುವರೆಗೂ ಒಂದೇ ಒಂದು ಕಂಪ್ಲೇಂಟ್ ಇಲ್ಲ ಸರ್ ಎಲ್ಲುವೆ. ಆಮೇಲೆ ನಮ್ಮದು ಕೆಲಸಗಳು ಯಾವ ಥರ ಇರುತ್ತೆ ಅಂದರೆ, ನಮ್ಮ ಹತ್ರ ಲೇಬರ್ ಬಂದು ಆರು ಟೀಮ್ ಇದೆ ಸರ್. ಒಂದು ಟೀಮಲ್ಲಿ ಹನ್ನೆರಡು ಹನ್ನೆರಡು ಜನ ಇದ್ದಾರೆ. ನಮ್ಮ ಹತ್ರ ಇರೋರೆಲ್ಲ ಬಳ್ಳಾರಿ, ಹುಬ್ಳಿ, ಹಾಸನದವರೇ ಸರ್. ಅದನ್ನ ಬಿಟ್ಟರೆ ಇನ್ಯಾರು ಇಲ್ಲ ಸರ್. ನಮ್ಮ ಹತ್ರ ವರ್ಕರ್ಸ್ ಬಂದು ಏಳು ವರ್ಷ ಎಂಟು ವರ್ಷದ ಎಕ್ಸ್ಪೀರಿಯನ್ಸ್ ಇರೋರೆ ಅಂಥವ್ರೆ ಸರ್ ಇರೋದು. ಯಾರು ಕೂಡ ಹೊಸ್ದಾಗಿ ಕೆಲಸಗಳು ಮಾಡ್ತಿಲ್ಲ ಸರ್. ನಾವು ಏಳು ವರ್ಷದಿಂದ ಮಾಡ್ತಾ ಬರ್ತಾ ಇದ್ದೀನಿ ಸರ್. ಇಡೀ ಸ್ಟೇಟ್ ಕರ್ನಾಟಕದಲ್ಲಿ ಯಾವುದೇ ಮೂಲೆ ಆದರೂ ಸರಿ ಸರ್, ನೀವು ಒಂದೇ ಒಂದು ಫೋನ್ ಮಾಡಿದ್ರೆ ಸಾಕು ಸರ್, ನಿಮ್ಮ ಜಾಗಕ್ಕೆ ಬಂದು ಜಾಗ ನೋಡ್ತೀವಿ ಸರ್. ಕೆಲಸ ಈ ಥರ ಮಾಡಿಕೊಡಿ ಅಂದರೆ ಈ ಥರ ಮಾಡ್ಕೊಡ್ತೀವಿ ಸರ್. ಆಮೇಲೆ ಊಟ ಇಲ್ಲ ಏನು ನಿಮ್ದು ಎ ಟು ಜೆಡ್ ಏನು ಖರ್ಚು ಬೀಳಲ್ಲ ಸರ್. ನಮ್ಗೆ ಒಂದ್ಸಲ ಕಂಬದ ಪ್ರಕಾರ ವಯಸ್ಸು ಕೊಟ್ಬಿಟ್ರೆ ಸರ್, ಪಿನ್ ಟು ಪಿನ್ ಕೆಲಸ ಮಾಡ್ಕೊಡ್ತೀವಿ. ಆ ಜಾಗದಲ್ಲಿ ಸ್ಪಾಟ್ ಅನ್ನೋರು ಇರಲಿ ಇಲ್ಲದೆ ಇರಲಿ sir, A to Z finishing ಕೆಲಸ ಮಾಡಿಕೊಟ್ಬಿಟ್ಟು ನಾವು ಜಾ ಕೆಲಸ ತೋರಿಸ್ತೀವಿ ಸರ್ ಓನರ್ಗೆ. ಈ ಥರ ಮಾಡಿದ್ದೀವಿ ನೋಡಿ ಸರ್, ಜನಗಳಿಗೆ ಖುಷಿ ಆಗೋ ಥರ ಕೆಲಸ ಇರ್ಬೇಕು ಸರ್. ಆ ಥರ ವರ್ಕು ನಾವು ಮಾಡ್ಕೊಡ್ತೀವಿ ಸರ್. ಅದನ್ನ ಬಿಟ್ಟರೆ ಬೇರೆ ಯಾವುದು ನಾವು ಲೋಕಲ್ ಯೂಸ್ ಮಾಡಲ್ಲ ಸರ್. ಮೆಸ್ಸು ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತೀವಿ ಸರ್ ನಾವು ಮೆಸ್ಸಲ್ಲಿ. ಟಾಟಾ ಬಂದರೆ ಸರ್ ಇದು hundred G S M wire ಇರುತ್ತೆ. Hundred G S M wire ಇರೋ ಉದ್ದೇಶದಿಂದ ಯಾವುದೇ ರೀತಿ ರೆಸ್ಟ್ ಹಿಡಿಯಲ್ಲ ಸರ್. ಇದು ಮೆಸ್ಸು ಅಷ್ಟೇ sir, hundred G S ಎಮ್ಮೇ ಬರೋದು. ಲೇಸರ್ ಬ್ಲೇಡ್ ಬರ್ತೀವಿ ಅಂತಂದರೆ ಲೇಸರ್ ಬ್ಲೇಡಲ್ಲಿ two fifty G S M ಬರುತ್ತೆ ಸರ್. ಅದು ಬಂದು ಮೂವತ್ತೆಂಟು ವರ್ಷ ವಾರಂಟಿ ಇರುತ್ತೆ ಸರ್. ಲೇಸರ್ ಬ್ಲೇಡ್ ಬಗ್ಗೆ ಯಾರಿಗೂ ಕೂಡ ಇದುವರೆಗೂ ಗೊತ್ತಿಲ್ಲ ಸರ್. ಲೇಸರ್ ಬ್ಲೇಡ್ ಒಂದು ಸಲ ಹಾಕ್ಸ್ಕೊಂಡು ನೋಡಿ ಸರ್ ನೀವು, ಯಾವ ಥರ ಇರುತ್ತೆ ಅದು ಅಂತ. ಒಂದೇ ಒಂದು ಪ್ರಾಣಿ ಬರೋಕ್ಕೂ ಕೂಡ ಭಯ ಬೀಳುತ್ತೆ ಸರ್. ಆ ಥರ ಕೆಲಸ ಇರುತ್ತೆ ಸರ್ ನಮ್ಮದು.
ಸರ್, ಲೇಸರ್ ಬ್ಲೇಡ್ ಯಾರಿಗಾದರೂ ರೈತರಿಗೆ ಸರ್ವಿಸ್ ಕೊಟ್ಟಿದ್ದೀರಾ?
ಹೌದು ಸರ್, ಲೇ ಸಕಲೇಶ್ಪುರ ಮ ಕಾಲೆ ಮತ್ತೆ ಮಡಿಕೇರಿ ಸೈಡ್ ಎಲ್ಲ ಬಂದರೆ ನಾವು ಲೇಸರ್ ಬ್ಲೇಡೇ ಜಾಸ್ತಿ ಯೂಸ್ ಮಾಡೋದು ಸರ್.
ಹಾಂ,
ಏನಕ್ಕೆ ಅಂತಂದರೆ ಅವ್ರಿಗೆ ಸೇಫ್ಟಿ ಬೇಕು.
ಓಕೆ.
ಇವತ್ತು ಒಂದು ಜಮೀನು ನಾವು ತಗೋತೀವಿ ಅಂದರೆ ಅದಕ್ಕೆ ಸೇಫ್ಟಿ ಇರಬೇಕು. ಆ ಥರ ಸೇಫ್ಟಿ ಕೇಳ್ತಾರೆ ಸರ್.
ಹ್ಞೂ
ಆ ಸೇಫ್ಟಿಗೋಸ್ಕರ ನಾವು ಲೇಸರ್ ಬ್ಲೇಡ್ನ ಹಾಕ್ಕೊಡ್ತಾ ಇದೀವಿ ಸರ್. ಆಮೇಲೆ ಅವರಿಗೆ ಬ ಬರೀ ಡಿಲ್ವರಿ ಬೇಕು ಅಂತಂದರೆ ಮೆಶ್ಶೇ ಆಗ್ಬೋದು, ತಂತಿನೇ ಆಗ್ಬೋದು, ಕಲ್ಲೇ ಆಗ್ಬೋದು, ಲೇಸರ್ ಬ್ಲೇಡೇ ಆಗ್ಬೋದು ಸರ್.
ಹ್ಞೂ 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 ಹ್ಞೂ
ಯಾವುದೇ ಒಂದು ನಮಗೆ ಡಿಲ್ವರಿ ಕೊಡಿ ಅಂತಂದ್ರೂ ಡಿಲ್ವರಿ ಕೊಡ್ತೀವಿ ಸರ್. ಕಲ್ಲು ಬೇಕು ಅಂದರೆ ಕಲ್ಲು, ಮುಳ್ತಂತಿ ಬೇಕು ಮುಳ್ತಂತಿ, ಮೆಶ್ ಬೇಕು ಅಂದರೆ ಮೆಶ್ಶು, ಲೇಸರ್ ಬ್ಲೇಡ್ ಬೇಕು ಅಂದರೆ ಲೇಸರ್ ಬ್ಲೇಡು.
ಓಕೆ.
ಆಮೇಲೆ ಇದು ಬಂದು ಜಿಯೋ ವೈರ್ ಸರ್. ಇದು ನೋಡಿ ಸರ್, ಯಾವ ಥರ ಅವ್ರು ನುಲ್ದಿದ್ದಾರೆ ಈ ಥರ ನುಲ್ ಇಲ್ಲಿ ಏನು ನುಲ್ದಿದ್ದಾರೆ ನೋಡಿ ಸರ್ ಮೆಸ್ಗೆ. ಏಕೆ ಅಂತಂದರೆ ಬೀಳಬಾರ್ದು ಇನ್ನು ಹಿಂದಕ್ಕೆ ಅನ್ನೋ ಉದ್ದೇಶದಿಂದ ಇದು ನುಲ್ದಿದ್ದಾರೆ ಸರ್. ಇದು ಏನಿದೆ ಸರ್, ಇದು ಸಪೋರ್ಟಿಂಗ್ ಕಂಬ. ಏನಕ್ಕೆ ಕೊಡೋದು ಅಂತಂದರೆ ಮೂಲ ಮೂಲೆಯಲ್ಲಿ ಈ ಎಲ್ಲ ತಂತಿ ಮತ್ತು ಮೆಶ್ ತೂಕ ಎಲ್ಲ ಈ ಮೂಲೆ ಕಂಬದಲ್ಲಿ ನಿಂತಿರ್ತದೆ ಸರ್. ಅದಕ್ಕೆ ಇದನ್ನ ಜೋಡಿ ಕಂಬ ಅಂತ ನಿಲ್ಸೋದು. ಏನಕ್ಕೆ ಅಂತಂದರೆ ಒಂದು ಮುರಿದೋದ್ರು ಏನೋ ಒಂದು ಗಾಡಿ ಟಚ್ ಆಯಿತು, ಒಂದು ಯಾವುದೋ ಒಂದು ಟಚ್ ಆಗಿ ಒಂದು ಕಂಬ ಮುರಿದೋದ್ರು ಇನ್ನೊಂದು ಕಂಬ ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಮೂಲೆಯಲ್ಲಿ ಜೋಡಿ ಕಂಬ ನಿಲ್ಲಿಸ್ತೀವಿ ಸರ್. ಆಮೇಲೆ ಈ ಸಪೋರ್ಟಿಂಗ್ ಕಂಬ ಏನೈತೆ ಸರ್ ನೋಡಿ ಸರ್, ಇದನ್ನ ಒಂದೂವರೆ ಅಡಿ ಗುಂಡಿ ತೆಗ್ದು ಕಪೋ ಸಪೋರ್ಟಿಂಗ್ ಕಂಬ ಈ ಥರ ನಿಲ್ಸಿರೋದು ಸರ್. ಏನಕ್ಕೆ ಅಂತಂದರೆ ಇದ್ರ ಮೇಲೆ ಎಲ್ಲ ಭಾರ ಇದ್ರ ಈ ಮೂಲೆ ಕಲ್ ಮೇಲೆ ಬಿದ್ದಿರೋದ್ರಿಂದ ಇದು ಸಪೋರ್ಟಿಂಗ್ ಕೊಟ್ಟರೆ ಯಾವುದೇ ಥರ ಜರುಗಲ್ಲ ಸರ್. ಆದ್ರಿಂದ ಇದನ್ನ ನಿಲ್ಸ್ಕೊಂಡಿರೋದು. ಆಮೇಲೆ ಇಲ್ಲಿ ನೋಡಿ ಸರ್, ಈ ಕಲ್ಲು ನೋಡಿ ಸರ್ ಯಾವ ಥರ ಇದೆ, ಯಾವ ಥರ ಫಿನಿಶಿಂಗ್ ಮಾಡ್ತಾ ಇದೀವಿ. ಹಿಂಗೆ ಗುದ್ದಿದ್ರು ಸರ್ ಕೆಲವೊಂದು ಕಡೆ ಮುರಿದೋಗ್ಬಿಡುತ್ತೆ. ನಮ್ಮ ಹತ್ರ ಈ ಥರ ಗುದ್ದಿದ್ರು ಮುರಿದೋಗಲ್ಲ ನೋಡಿ ಸರ್ ಯಾವ ಥರ ಇದೆ ಇದು ಕಲ್ಲು. ಇಷ್ಟೊತ್ತವರೆಗೂ ಏನು ನೋಡಿದ್ರಿ ಸರ್ ಇದು ಕೆಲಸ, ಇದು ಬಂದು ಯಾರು ಕೂಡ ಈ ಥರ ವರ್ಕ್ ಮಾಡಿಕೊಡಲ್ಲ. ನೀವು ಯಾವುದೇ ಮೂಲೆಯಲ್ಲಿ ನಿಂತ್ಕೊಂಡು ಫೋನ್ ಮಾಡಿದ್ರು ಕೂಡ ನಮ್ದು ಇಷ್ಟು ಎಕರೆ ಐತೆ ಬನ್ರಪ್ಪ ಮಾಡಿಕೊಡಿ ಅಂತಂದರೆ ಒಂದೇ ಒಂದು ಫೋನ್ ಮಾಡಿದ್ರೆ ಸಾಕು ಸರ್, ನಿಮ್ಮ ಸ್ಪಾಟಿಗೆ ಬರ್ತೀವಿ, ಜಾಗ ನೋಡ್ತೀವಿ, ಕೆಲಸ ಕ್ಲೀನಾಗಿ ಮಾಡ್ಕೊಡ್ತೀವಿ ಸರ್. ಕೆಲಸದಲ್ಲಿ ಫಸ್ಟ್ ಹೆಸ್ರು ಮಾಡಿರೋದೇ ನಾವು ಸರ್. ನಮ್ಮನ್ನು ಬಿಟ್ಟರೆ ಇನ್ನೊಬ್ರು ಯಾರು ಕೆಲಸ ಈ ಥರ ಮಾಡ್ಕೊಡೋಕ್ಕೂ ಸಾಧ್ಯ ಇಲ್ಲ ಸರ್. ನಾವು ಏನು ಈ ರೈತರಿಗೋಸ್ಕರ ಯೂಸ್ ಆಗಲಿ ಅನ್ನೋ ಹೇಳ್ತಾ ಇದ್ದೀವಿ ಸರ್. ಈ ವಿಡಿಯೋನ ರೈತರಿಗೋಸ್ಕರ ಶೇರ್ ಮಾಡಿ, ಆಮೇಲೆ ರೈತರಿಗೋಸ್ಕರ ತಿಳಿಸ್ಕೊಡಿ ಸರ್. ಈ ಥರ ಮಾಡಿಸ್ಕೊಂಡ್ರೆ ನಿಮ್ಮ ಜಮೀನುಗಳಿಗೆ ನೀವು ಸೇಫ್ಟಿ ಮಾಡಿಸ್ಕೋಬೇಕು ಸರ್. ಯಾಕೆ ಅಂತಂದರೆ ಇವತ್ತು ಸೇಫ್ಟಿ ಇಲ್ದೇ ಎಷ್ಟೋ ಜನ ಕೋರ್ಟು ಕೇಸು ಅಂತ ಅಲಿತಾ ಇದ್ದಾರೆ ಸರ್. ಆ ಕೋರ್ಟು ಕೇಸು ಯಾವುದು ಬೇಡ ಅಂದರೆ ಇವತ್ತು ನಮ್ಮ ಜಮೀನಿಗೆ ನಾವು ಭದ್ರತೆ ಮಾಡ್ಕೋಬೇಕು ಸರ್. ಆ ಭದ್ರತೆಗೋಸ್ಕರ ನಾವು ಈ ವಿಡಿಯೋ ಮಾಡ್ತಾ ಇದ್ದೀವಿ. ದಯವಿಟ್ಟು ರೈತರುಗಳಿಗೆ ಶೇರ್ ಮಾಡಿ, ರೈತರುಗಳಿಗೆ ಇನ್ಫಾರ್ಮೇಷನ್ ಕೊಡಿ ಅಂತ ನಾವು ಇದೊಂದು ಕೇಳ್ಕೊತಾ ಇದ್ದೀವಿ ಸರ್.